ಸ್ನೇಹಿತರೆ ನಮಸ್ಕಾರ, ನಾನು Gopi Prakash. ಮೊದಲಿಗೆ ನಮ್ಮೂರಿನ ಸಮಸ್ತ ಜನತೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮೂರಿನ ಅರಸನಹಳ್ಳಿಯಲ್ಲಿ ನಡೆದ ನೂತನ ದೇವಸ್ಥಾನದ ಮಹಾ ಕುಂಭಾಭಿಷೇಕ ಅಂದರೆ ಶ್ರೀ ಶಿವಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ಮಹಾ ಕುಂಭಾಭಿಷೇಕ ನಡೆಯಿತು. ಹೋಮ ಹವನ, ಗೋಪುರದ kalasa ದ gange ಪೂಜೆ ಇವೆಲ್ಲವನ್ನು ಹಂತ ಹಂತವಾಗಿ ವಿಡಿಯೋಗಳಲ್ಲಿ ನಾನು ತೋರಿಸ್ತೇನೆ ಸ್ನೇಹಿತರೆ. ಬನ್ನಿ ದೇವಸ್ಥಾನದ ಕಡೆ ಹೋಗೋಣ.
ಅಸ್ಮಿನ್ ಮಮ ಗ್ರಾಮೇ Arasanahalli ಗ್ರಾಮಾಯಾಂ ನೂತನ ಪಾರ್ವತಾಂಬ ಸಮೇತ ಮಹಾಗಣಪತಿ ಶಿವಲಿಂಗೇಶ್ವರ ಸ್ವಾಮಿನಃ ದೇವತಾ ಮಹಾಕುಂಭಾಭಿಷೇಕ ಮಹೋತ್ಸವ ಕಾಲೇ ಮನಸ್ಸ ಏಕಾಗ್ರತ ದೋಷ ನಿವಾರಣಾರ್ಥೆ ಮಂತ್ರ ವಿಪರ್ಯಾಸ, ತಂತ್ರ ವಿಪರ್ಯಾಸ, ಕಾಲ ವಿಪರ್ಯಾಸ, ಕರ್ಮ ವಿಪರ್ಯಾಸ, ಸ್ವರಾಕ್ಷರ ಪದವೃತ್ತ ವರ್ಣಲೋಪ ಪ್ರಾಯ ಚಿತ್ತಾರ್ಥಂ ಓಂ ಭೂರ್ಭುವಸ್ಸುವ ಸ್ವಾಹಾ.
3 ದಿನಗಳ ಕಾಲ ದಂಪತಿಗಳು ರಾತ್ರಿ ಹಗಲು ನಡೆದ ಹೋಮ ಹವನಗಳಲ್ಲಿ, ಪೂಜೆ ಕೈಂಕರ್ಯಗಳಲ್ಲಿ ಭಕ್ತಿ ಶ್ರದ್ಧಾ ಭಕ್ತಿಯಿಂದ ನಿರ್ವಹಿಸಿ ಈಗ ಹೋಮಕ್ಕೆ ಕೊಡುವ ಪೂರ್ಣಾಹುತಿಯನ್ನು ಭಕ್ತಿಯಿಂದ ತಲೆಯ ಮೇಲೆ ಹೊತ್ತು ಶ್ರೀ ಶಿವಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ಸುತ್ತಲೂ 3 ಸುತ್ತು ಬಂದು ನಂತರ ಊರಿನ ಎಲ್ಲ ಗ್ರಾಮಸ್ಥರು ಈ ಪೂರ್ಣಾಹುತಿಗೆ ಕೈಮುಗಿದು ನಂತರ ಹೋಮಕ್ಕೆ ಪೂರ್ಣಾಹುತಿಯನ್ನು ಅರ್ಪಿಸುತ್ತಾರೆ. ಸ್ನೇಹಿತರೆ ಬನ್ನಿ ನೋಡೋಣ. ಇಂತಹ ಒಂದು ದೇವಸ್ಥಾನವನ್ನು ಕಟ್ಟಿದಂತಹ ಊರಿನ ಜನತೆಗೆ ಹಾಗೂ ಮುಂದಾಳತ್ವ ವಹಿಸಿಕೊಂಡು ಹಗಲು ರಾತ್ರಿ ಎನ್ನದೆ ಶ್ರಮವಹಿಸಿ ಎಲ್ಲ ಕಾರ್ಯಗಳನ್ನು ಸ್ವತಃ ಅವರೇ ನಿರ್ವಹಿಸಿದ್ದಾರೆ. ಅವರೇ ಶ್ರೀಯುತ ನಾರಾಯಣ ಸ್ವಾಮಿಯವರು. ಭಗವಂತ ಅವರಿಗೆ ಒಳ್ಳೆಯದನ್ನು ಮಾಡಲಿ, ಅಷ್ಟೈಶ್ವರ್ಯ, ಆರೋಗ್ಯ, ದೀರ್ಘಾಯಸ್ಸು ಕೊಡಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ ಸ್ನೇಹಿತರ.
ಓಂ ಗಣಾನಾಹಂತ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಂ ಜ್ಯೇಷ್ಠರಾಜಂ ಬ್ರಹ್ಮಣಾ ಬ್ರಹ್ಮಣಸ್ಪದ ಆನಶೃಣ್ವನ್ನಾದಿವಿಸ್ಸೇದಸಾದನಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಾಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾಮಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನೋ ಶಿವ ಪ್ರಚೋದಯಾತ್. ಗಣಂಬಿಕಾಯ ವಿದ್ಮಹೇ ಮಹಾತವಾಯ ಧೀಮಹಿ ತನ್ನೋ ಮಹಾಗೌರಿ ಪ್ರಚೋದಯಾತ್. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಮಹಾಲಕ್ಷ್ಮಿ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ. ಸರ್ವಂ ವೈ ಪೂರ್ಣಾಹುತಯೇ ವಿಶ್ವಮೇವ ಪ್ರತಿಷ್ಠತೆ. ಓಂ ಪಾರಾಕ್ಷುಲೋಕೆ ಸರ್ವೇ ದಾನೇ ಸಾವುದಾನ ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನ ಶ್ರೀ.
ಈಗ arasanahalli ಗ್ರಾಮದ ಹೆಣ್ಣು ಮಕ್ಕಳು ಕೈಯಲ್ಲಿ ಅವರ ಮನೆಯಿಂದ ಕಳಸದಲ್ಲಿ ತಂದಂತಹ ಗಂಗೆಯನ್ನು ಕೈಯಲ್ಲಿ ಹಿಡಿದು ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನದ ಸುತ್ತಲೂ ಸುತ್ತು ಹಾಕಿ ನಂತರ ದೇವಸ್ಥಾನದ ಮುಂದೆ ಇರುವ gange ಕಳಸಗಳನ್ನು ಹೊತ್ತು ಊರಿನ ಪ್ರಮುಖ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಬಂದ ನಂತರ ದೇವಸ್ಥಾನದ ಗೋಪುರದ ಮೇಲಿರುವ ಕಳಸಕ್ಕೆ ಈ ಗಂಗೆಯಿಂದಲೇ ಅಭಿಷೇಕ ಮಾಡುತ್ತಾರೆ ಸ್ನೇಹಿತರೆ. ಎರಡು ಕಣ್ಣು ಸಾಲದು ಆ ಅದ್ಭುತವಾದ ದೃಶ್ಯಗಳನ್ನು ನೋಡುವುದಕ್ಕೆ. ಎರಡನೇ ಭಾಗದ ವಿಡಿಯೋದಲ್ಲಿ ಅವೆಲ್ಲವನ್ನು ನಾನು ತೋರಿಸುತ್ತೇನೆ ವಿಡಿಯೋದ, ಯಾಕಂದರೆ ಈ ವಿಡಿಯೋ ಲೆಂತ್ ಆಗುತ್ತದೆ ಅಂತ. ಸ್ನೇಹಿತರೆ, ಶ್ರೀ ಶಿವಲಿಂಗೇಶ್ವರ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ನೀವೇನಾದರೂ ಫಸ್ಟ್ ಟೈಮು ನನ್ನ ಚಾನಲ್ನನ್ನು ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರೋತ್ಸಾಹವನ್ನು ನೀಡಿ. ಎರಡನೇ ಭಾಗದ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.